ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಬಹತ ಗುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರಪಣ್ಯಂಬ ಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಸದಾಚಾರದಲ್ಲಿ ಹರಿದಾಸರು ನಮಗೆ ಹಲವಾರು ಸಂದೇಶಗಳನ್ನ ನೀಡಿದ್ದಾರೆ. ಇವತ್ತು ಭಗವಂತನ ಆರಾಧನೆಯನ್ನು ಮಾಡುವಂತಹ ಪರಮ ಮಂಗಳಕರವಾಗಿರುವಂತಹ ವಿಷಯ. ಭಗವಂತನ ಆರಾಧನೆಯನ್ನು ಮಾಡಬೇಕಾದ್ರೆ ಮಾಡೋ ವಿಧಾನ ಹೇಗೆ ಶಾಸ್ತ್ರದಲ್ಲಿ ಬಹಳಷ್ಟು ವಿಸ್ತಾರವಾಗಿ ಹೇಳಿದ್ದಾರೆ. ಅದನ್ನ ಹರಿದಾಸರು ನಮ್ಮ ಮಟ್ಟಿಗೆ ಸಾಮಾನ್ಯ ಜನರಿಗೂ ಆ ಶಾಸ್ತ್ರದ ಪರಿಭಾಷೆ ಅರ್ಥ ಆಗ್ಲಿ ಅನ್ನೋ ದೃಷ್ಟಿಯಿಂದ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಯಾವುದೇ ಧರ್ಮ ಮಾಡಿ ಅದನ್ನ ತಿಳಿದು ಮಾಡಿದಾಗ ಪೂರ್ಣವಾದ ಫಲ, ತಿಳಿಯದೆ ಸುಮ್ಮನೆ ಮಾಡಿದ್ರೆ ಅದಕ್ಕೆ ಫಲ ಬರೋದಿಲ್ಲಪ್ಪ. ಪ್ರಾಣೇಶದಾಸರು ತಮ್ಮ ಉಗಾಭೋಗದಲ್ಲಿ ಹೇಳ್ತಾರೆ, ಅಲ್ಪ ಧರ್ಮವು ಜ್ಞಾನದಿಂದ ಮಾಡಲು ಬ್ರಹ್ಮಕಲ್ಪ ಪರ್ಯಂತರ ಸುಖ ಉಂಟು ನರಗೆ. ಸ್ವಲ್ಪೇ ಧರ್ಮ ಮಾಡಿ ನಿತ್ಯದಲ್ಲಿ ಬೆಳಗ್ಗೆ ಎದ್ದು ಕೂಡ್ಲೆ ದೇವರಿಗೆ ನಮಸ್ಕಾರ, ತಂದೆ ತಾಯಿಗೆ ನಮಸ್ಕಾರ ಮಾಡುವಂಥದ್ದು ಸಣ್ಣದು ಅಂತ ಅನಿಸ್ತದೆ ನೋಡೋರಿಗೆ. ಆದರೆ ತಿಳಿದು ಮಾಡಿದಾಗ ನ ಮಾತೃ ಸಮಂ ತೀರ್ಥಂ ಅಂತು ಶಾಸ್ತ್ರ. ಎಲ್ಲಾ ತೀರ್ಥಗಳ ಸನ್ನಿಧಾನ ತಂದೆ ತಾಯಿಯಲ್ಲಿದೆ. ತಂದೆ ತಾಯಿ ಇದ್ದವರು ತೀರ್ಥಯಾತ್ರೆಗೆ ಹೋಗಬಾರದು ಅಂತಾರೆ. ಯಾಕೆ? ಎಲ್ಲ ತೀರ್ಥಗಳ ಸನ್ನಿಧಾನ ಆ ತಂದೆ ತಾಯಿಗಳಲ್ಲಿದೆ. ಅಲ್ಪ ಧರ್ಮ ನೋಡೋರಿಗೆ ಅನ್ನಿಸ್ತದೆ ಸಣ್ಣದಾಗಿರುವಂತಹ ಧರ್ಮ ಮಾಡಿದ್ರು ಅದನ್ನ ತಿಳಿದು ಮಾಡಿದಾಗ, ತಿಳಿದು ಭಜಿಸುವುದೇ ಫಲವಿದು ಬಾಳದುದಕ್ಕೆ. ಜಗನ್ನಾಥದಾಸರ ಮಾತು ಅದನ್ನೇ ಹೇಳ್ತಾರೆ. ಅವರು ಶಿಷ್ಯರೇ ಇವರು ಪ್ರಾಣೇಶ್ ದಾಸರು. ಸ್ವಲ್ಪೇತರ ತಿಳಿಯದೆ ಮಾಡಲ್ ಫಲವು ಭುಜಗ ತಲ್ಪ ಪ್ರಾಣೇಶ ವಿಠಲ ಮೆಚ್ಚನು.
ಭುಜಗತಲ್ಪ ಅಂದ್ರೆ ಶೇಷಶಾಯಿಯಾಗಿರುವಂತಹ ಭಗವಂತ ಅದನ್ನ ಮೆಚ್ಚೋದಿಲ್ಲ. ತಿಳಿದು ಮಾಡಿ, ತಿಳಿದು ಮಾಡಿದಾಗ ಭಾರಿ ಫಲವನ್ನ ಕೊಡ್ತಾ ಇರುವಂಥದ್ದು. ಭಗವಂತನಿಗೆ 16 ಪೂಜೆಗಳನ್ನ ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಆವಾಹನೆ, ಆಸನ, ಪಾದ್ಯ, ಯಜ್ಞೋಪವೀತ, ಸ್ನಾನ ಎಲ್ಲ ಹೇಳ್ತಾರೆ. ಅವೆಷ್ಟನ್ನೂ ತಮ್ಮ ಉಗಾಭೋಗದಲ್ಲಿ ಪ್ರಾಣೇಶದಾಸರು ತಿಳಿಸಿಕೊಡ್ತಾರೆ. ಪ್ರಥಮ ಪೂಜೆ ಆವಾಹನ, ಆಸನ ದ್ವಿತೀಯ, ಪಾದ್ಯ ತೃತೀಯ, ಅರ್ಘ್ಯ 4, ಸ್ನಾನ ತುತಿಪುದು 5, ವಸನ ರೂಪ ವಿತೇಳು, ಅತಿ ಸುಗಂಧ ಪುಷ್ಪ ಸುಮನ ನವದಶ ಧೂಪ, ಚತುರ ದೀಪ ದೀಪನ್ನೊಂದು ನೈವೇದ್ಯ ದ್ವಾದಶ, ತ್ರಯೋದಶ ಆಚಮನವು, ಸುಫಲಂಗಳು ಚತುರ್ದಶ, ತಾಂಬೂಲ 15, 16 ಮತಿವಂತರಿಪುದು ಸುಪ್ರದಕ್ಷಿಣೆಯೆಂದು ಪತಿತ ಪಾವನ್ನ ಶ್ರೀ ಪ್ರಾಣೇಶ ವಿಠಲಗೆ ಸಂತತ ಷೋಡಶೋಪಚಾರ ಪೂಜೆಗಳು ಇವೆ. ವ್ರತಿಗಳೆಲ್ಲರೂ ಮೆಚ್ಚು ಪಂಚರಾತ್ರಾಗಮ ನುತಿಪುದು ಅತಿ ಗೌಪ್ಯ ಸೊಲ್ಲಿವಕೋ. ಅಂದ್ರೆ 16 ಪೂಜೆಗಳನ್ನ ನಿತ್ಯದಲ್ಲಿ ಮಾಡಬೇಕು. ಆ 16 ಪೂಜೆಗಳು ಯಾವ್ಯಾವು ಅಂತ ಹೇಳಿ ಈ ತಮ್ಮ ಉಗಾಭೋಗದಲ್ಲಿ ಬಹಳ ಸುಂದರವಾಗಿ ನಮಗೆ ಪ್ರಾಣೇಶದಾಸರು ತಿಳಿಸ್ಕೊಡ್ತಾರೆ. ಆವಾಹನ, ಆಸನ, ಪಾದ್ಯವನ್ನ ಸಮರ್ಪಣೆ ಮಾಡಬೇಕು ಭಗವಂತನಿಗೆ. ನಾಲ್ಕನೇದಾಗಿರುವಂಥದ್ದು ಸ್ನಾನ ಅಂದು. ಸ್ನಾನದಲ್ಲಿ ಸ್ವಲ್ಪ ಗಮನಿಸಬೇಕಾಗಿರುವಂತಹ ವಿಷಯಗಳಿದ್ದಾವೆ, ಹಾಗಾಗಿ ಆ ಕಡೆ ಗಮನ ಹರಿಸೋಣ. ಸ್ನಾನ ಭಗವಂತನಿಗೆ ಮಾಡೋಕ್ಕಿಂತ ಮುಂಚೆ ಪಂಚಾಮೃತವನ್ನ ಮಾಡ್ತಾರೆ. ಸಾಮಾನ್ಯವಾಗಿ ನಾವು ಎಲ್ಲ ಕಡೆ ಕಾಣ್ತೀವಿ, ದೇವಸ್ಥಾನ ಇರ್ಬೋದು, ಎಲ್ಲ ಮಠ ಮಂದಿರಗಳಾಗಿರ್ಬೋದು, ಅಲ್ಲೆಲ್ಲ ಏನ್ ಮಾಡ್ತಾರೆ, ಭಗವಂತನಿಗೆ ಅಭಿಷೇಕವನ್ನ ಮಾಡೋಕ್ಕಿಂತ ಮುಂಚೆ ಪಂಚಾಮೃತವನ್ನ ಮಾಡ್ತಾರೆ. ಲೋಕದಲ್ಲಿ 5 ಅಮೃತಗಳಿದ್ದಾವೆ. ಒಂದು ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಮತ್ತು ಸಕ್ಕರೆ. ಇಕ್ಷುದಂಡ ಬೆಲ್ಲದಿಂದ ಮಾಡುವಂಥದ್ದು, ಕಬ್ಬಿನ ಹಾಲಿನಿಂದ ಮಾಡುವಂಥದ್ದು ಬಹಳ ಉತ್ತಮ ಅಂತ ಹೇಳ್ತಾರೆ. ಈ 5 ಏನು ಪದಾರ್ಥಗಳಿದ್ದಾವಲ್ಲ, ಈ ಐದನ್ನು ವಿಶೇಷವಾಗಿ ಭಗವಂತನಿಗೆ ಸಮರ್ಪಣೆಯನ್ನ ಮಾಡುವಂಥದ್ದು ಬಹಳ ಭಗವಂತ ಅನುಗ್ರಹವನ್ನು ಮಾಡ್ತಾ ಇದ್ದಾನಪ್ಪ. ಅದರಲ್ಲೂ ಈ ಐದೇನಿದ್ದಾವಲ್ಲ, ಈ ಐದನ್ನ ಭಗವಂತನಿಗೆ ಸಮರ್ಪಣೆ ಮಾಡಿದ್ರೆ ಯಾವ್ಯಾವ್ದಕ್ಕೆ ಎಷ್ಟೆಷ್ಟು ಫಲ ಅಂತ ತಮ್ಮ ಉಗಾಭೋಗದಲ್ಲಿ ತಿಳಿಸ್ತಾರೆ ಪುರಂದರದಾಸರು. ನಮ್ಮೆಲ್ಲರಿಗೆ ಅತ್ಯಂತ ಸನಿಹವಾಗಿರುವಂತಹ ವಿಷಯ. ದೇವಸ್ಥಾನಕ್ಕೆ ಹೋಗಿರ್ತೀವಿ, ಮಠ ಮಂದಿರಗಳಿಗೆ ಹೋಗಿರ್ತೀವಿ, ಸ್ವತಃ ನಮ್ಮ ಮನೆಯಲ್ಲಿ ನಾವು ಮಾಡುವಂತಹ ಸಂದರ್ಭದಲ್ಲಿ ಅಭಿಷೇಕ ಮಾಡಬೇಕಾದ್ರೆ ಈ ಒಂದು ಅನುಸಂಧಾನ ನಮಗೆ ಬರಬೇಕು. ಆಗ ಮಾತ್ರ ಹರಿದಾಸರ ನುಡಿಮುತ್ತುಗಳನ್ನು ನಾವು ಆರಿಸ್ಕೊಂಡ ಹಾಗೆ ಎಷ್ಟೇ ಜ್ಞಾನ ಪಡೆದ್ರು ಕರ್ಮವನ್ನ ಮಾಡ್ಲಿಲ್ಲ ಅಂದ್ರೆ ಅದಕ್ಕೆ ಫಲ ಬರೋದಿಲ್ಲವಾ. ಅಪರಾಧ 10ಕ್ಕೆ ಅಭಿಷೇಕ ಉದಕ, 10 ಪಾಪಗಳು ಪರಿಹಾರ ಒಂದ್ಸಾರಿ ನೀರಿನಿಂದ ಅಭಿಷೇಕ ಮಾಡಿದ್ರೆ, ಶುದ್ಧವಾದ ನೀರಿನಿಂದ. ಅಪರಾಧ 100ಕ್ಕೆ ಕ್ಷೀರ, 100 ಅಪರಾಧಗಳನ್ನ ಕಳೀತಾನೆ ಭಗವಂತ ಹಾಲಿನಿಂದ ಅಭಿಷೇಕ ಮಾಡಿದ್ರೆ. ಅಪರಾಧ ಸಹಸ್ರಕ್ಕೆ ಹಾಲು ಅಂತ ಹೇಳಿದ್ರು. ಮೊಸರು ಕಾಣೋ ಅಂತ ಹೇಳ್ತಾರೆ. 1000 ಪಾಪಗಳಿರ್ಲಿ, ಅದು ಮೊಸರಿನಿಂದ ಅಭಿಷೇಕ ಮಾಡಿದ್ರೆ ಪರಿಹಾರ ಆಗ್ತಾ ಇದೆ. ಲಕ್ಷ ಜೇನುತುಪ್ಪ, ಲಕ್ಷ ಪಾಪಗಳು. ನಾವ್ ಎಷ್ಟು ಪಾಪ ಮಾಡಿದ್ದೀವಿ ಅಂತ ನಮಗೆ ಗೊತ್ತಿಲ್ಲ. ಹಲವಾರು ಪಾಪಗಳು, ಲೀಸ್ಟ್ ಸಾಕಾಗೋದಿಲ್ಲ ಅಂತಾರಲ್ಲ, ಹಾಗೆ ಅಷ್ಟು ಪಾಪಗಳನ್ನ ಮಾಡ್ತೀವಿ. ದೋಷಿಗಳೊಳಗೆ ಹಿರಿಯನು ನಾನಿರ್ದೋಷಿಗಳರಸೆ ವಿಠಲ. ದಾಸರು ಅದಕ್ಕೆ ಕೇಳ್ಕೊಂಡಿದ್ದಾರೆ, ದೋಷಿಗಳೊಳಗೆ ಹಿರಿಯನು ನಾನು, ನನ್ನಂಥ ದೋಷಿ ಯಾರು ಸಿಗ ಸಾಧ್ಯ ಇಲ್ಲ ಜಗತ್ತಿನೊಳಗೆ. ಎಂಥ ದೊಡ್ಡ ಗುಣ ದಾಸರದು, ನಮಗೋಸ್ಕರ ಹೇಳಿರುವಂತಹ ಮಾತು. ಅಂತಹ ಎಲ್ಲ ಪಾಪಗಳು ಪರಿಹಾರ ಆಗ್ತಾ ಇದ್ದಾವೆ. ಅಪರಾಧ 10 ಲಕ್ಷಕ್ಕೆ ಬಲು ಪರಿಕ್ಷೀರ, ಅಪರಾಧ ಹೆಚ್ಚಿಗೆಗೆ 10 ತೆಂಗಿನ ಹಾಲು, ಅಪರಾಧ ಕೋಟಿಗೆ ಅಚ್ಚಜಲ, ಅಪರಾಧ ಅನಂತ ಕ್ಷಮೆಗೆ ಗಂಧೋದಕ, ಗಂಧವನ್ನ ಸೇರಿಸಿರುವಂತಹ ನೀರು. ಉಪಮೇರಹಿತ ನಮ್ಮ ಪುರಂದರ ವಿಠಲಗೆ ತಾಪಸೋತ್ತಮನ ಒಲುಮೆ ವಾಕ್ಯ. ಪುರಂದರದಾಸರು ಬಹಳ ಸುಂದರವಾಗಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಲು, ಮೊಸರು, ಆಮೇಲೆ ನಾನೀಗ ಹೇಳದ ಹಾಗೆ ಶುದ್ಧವಾಗಿರುವಂತಹ ಘೃತ ತುಪ್ಪ, ಆಮೇಲೆ ಜೇನುತುಪ್ಪ ಮತ್ತು ಸಕ್ಕರೆ, ಈ ಎಲ್ಲ ಪದಾರ್ಥಗಳನ್ನ ಭಗವಂತನಿಗೆ ಸಮರ್ಪಣೆಯನ್ನ ಮಾಡೋದ್ರಿಂದ ಭಾರೀ ವಿಶೇಷವಾದ ಫಲವನ್ನ ಭಗವಂತ ಕೊಡ್ತಾ ಇದ್ದಾನಪ್ಪ. ಮಾಡುವಂತಹ ಸಂದರ್ಭದಲ್ಲಿ ಭಗವಂತನ ಚಿಂತನೆ ಮಾಡಬೇಕು. ಹಾಲನ್ನ ಅಭಿಷೇಕ ಮಾಡ್ತಾ ಇರ್ತಾರೆ. ಹಾಲನ್ನ ಅಭಿಷೇಕ ಮಾಡಬೇಕಾದ್ರೆ ಆ ಪಾತ್ರೆಗಳನ್ನ ಎಲ್ಲಿಡಬೇಕು ಅಂತನೂ ಶಾಸ್ತ್ರದಲ್ಲಿ ಹೇಳ್ತಾರೆ. ಮಧ್ಯಭಾಗದಲ್ಲಿ ಹಾಲಿನ ಪಾತ್ರೆಯನ್ನಿಡಬೇಕು, ಪೂರ್ವ ಭಾಗದಲ್ಲಿ ಮೊಸರಿನ ಪಾತ್ರೆ, ದಕ್ಷಿಣದಲ್ಲಿ ಘೃತ ತುಪ್ಪದ ಪಾತ್ರೆ, ಪಶ್ಚಿಮದಲ್ಲಿ ಜೇನುತುಪ್ಪ ಮತ್ತು ಉತ್ತರದಲ್ಲಿ ಸಕ್ಕರೆ ಅಥವಾ ಕಬ್ಬಿನ ರಸ, ಕಬ್ಬಿನ ಹಾಲು, ಬೆಲ್ಲ, ಇದರಿಂದ ಅಭಿಷೇಕವನ್ನು ಮಾಡಬೇಕು. 5 ಪಾತ್ರೆಗಳಲ್ಲಿ ತುಳಸಿಯನ್ನ ಹಾಕಿ ಅಭಿಷೇಕ ಮಾಡೋಕ್ಕಿಂತ ಮುಂಚೆ ಭಗವಂತನ ರೂಪಗಳನ್ನ ಧ್ಯಾನ ಮಾಡಬೇಕು.
ದುಗ್ಧೇತು ದೇವ ಗೋವಿಂದ, ದುಗ್ಧ ಅಂದ್ರೆ ಹಾಲು, ಆ ಹಾಲಿನಲ್ಲಿ ಗೋವಿಂದ ರೂಪದಿಂದ ಇರ್ತಾನೆ ಭಗವಂತ. ಗೋಪಾಲ ಅಂತ ಕರೀತಾರೆ ಭಗವಂತನನ್ನ. ಗೋವುಗಳನ್ನ ರಕ್ಷಣೆ ಮಾಡಿ ಜಗತ್ತಿಗೆ ಭಗವಂತ ತೋರಿಸ್ಕೊಟ್ಟಿದ್ದಾನೆ. ನೀವು ಗೋವಿನ ಪಾಲನೆ ಪೋಷಣೆ ಮಾಡಿದ್ರೆ ನನ್ನನ್ನ ಬರೇ ಗೋಪಾಲ ಅಂತ ಚಿಂತನೆ ಮಾಡೋದಲ್ಲ, ಆ ಗೋವನ್ನ ರಕ್ಷಣೆ ಮಾಡಿದ್ರೆ ನಾನು ನಿಮಗೆ ಅನುಗ್ರಹವನ್ನು ಮಾಡ್ತೀನಿ. ನೋಡಿ, ಇಲ್ಲಿ ಹೇಳುವಂತಹ 5 ಪದಾರ್ಥಗಳಲ್ಲಿ ಗೋಘೃತ, ಆಕಳು ತುಪ್ಪ, ಗೋದಧಿ ಅದರಿಂದನೇ ಬಂದಿರುವಂಥದ್ದು ಮೊಸರು, ಆಮೇಲೆ ಗೋಕ್ಷೀರ. 5 ಪದಾರ್ಥಗಳಲ್ಲಿ 3 ಗೋವಿನಿಂದ ಬಂದಿರುವಂಥದ್ದು. ಭಗವಂತ ಬಹಳ ಪ್ರೀತನಾಗ್ತಾನೆ ಈ 3 ಪದಾರ್ಥಗಳನ್ನ ಗೋವಿನಿಂದ ಸಂಬಂಧಪಟ್ಟಿರುವಂಥದ್ದು. ಅದಕ್ಕೆ ದೇವರು ಹೇಳುವಂತಹ ಮಾತು ಗೋವಿಂದ ಅಂತ ನನ್ನ ಕರೀತಾರೆ. ಹಾಲಿನಲ್ಲಿ ಗೋವಿಂದ ರೂಪದಿಂದ ನಾನು ಇರ್ತೀನಿ ಅಂತಾನೆ ಭಗವಂತ. ಅದನ್ನು ಚಿಂತನೆ ಮಾಡಬೇಕು ಅಭಿಷೇಕ ಮಾಡುವಂತಹ ಸಂದರ್ಭದಲ್ಲಿ. ದೇವಸ್ಥಾನಕ್ಕೆ ಹೋಗಿರ್ತೀರಿ, ಹಾಲಿನ ಅಭಿಷೇಕ ನಡೀತಾ ಇರ್ತದೆ. ನಡೆಯೋ ಸಂದರ್ಭದಲ್ಲಿ ಗೋವಿಂದಾಯ ನಮಃ ಗೋವಿಂದಾಯ ನಮಃ ಅಂತ ಚಿಂತನೆ ಮಾಡಬೇಕು. ಮಾಡೋರು ಮಾಡ್ತಿರ್ತಾರೆ, ಅರ್ಚಕರು, ಪುರೋಹಿತರು, ಜ್ಞಾನಿಗಳು ಮಾಡ್ತಿರ್ತಾರೆ. ಮನೆಯಲ್ಲಿ ನೀವು ಮಾಡಿದ್ರೆ ಆ ಸಂದರ್ಭದಲ್ಲೂ ಗೋವಿಂದನ ಸ್ಮರಣೆಯನ್ನು ಮಾಡಬೇಕು. ಕ್ಷೀರಪಾತ್ರೆಯಲ್ಲಿ ಆ ಗೋವಿಂದ ಇರ್ತಾನೆ, ಗೋವಿಂದ ನಾಮಕನಾಗಿರುವಂತಹ ಭಗವಂತ. ಇನ್ನು ದಧಿ ಮೊಸರಿನಲ್ಲಿ ದುಗ್ಧೇತು ದೇವ ಗೋವಿಂದ ದಧಿ ವಾಮನ ದೈವತಂ, ವಾಮನ ರೂಪಿಯಾಗಿರುವಂತಹ ಭಗವಂತ. ವಾಮನ ಜಯಂತಿ ಅಂತ ನಾವು ಆಚರಣೆ ಮಾಡ್ತೀವಿ ದ್ವಾದಶಿ ದಿವಸ, ಬಹಳ ಶ್ರೇಷ್ಠವಾಗಿರುವಂಥದ್ದು. ಆ ದಧಿಯನ್ನ ಭಗವಂತ, ಆ ದಧಿಗೆ ಚಂದ್ರ ಅಭಿಮಾನಿಯಾಗಿರುವಂತಹ ದೇವತೆ, ಅದರಲ್ಲಿ ಭಗವಂತ ವಾಮನ ರೂಪದಿಂದ ಇರ್ತಾನಪ್ಪ. ಯಾರು ವಾಮನನನ್ನ ಸ್ಮರಣೆ ಮಾಡ್ತಾರೋ ಅತ್ಯಂತ ಸುಂದರರಾಗ್ತಾರೋ. ಶಾಸ್ತ್ರ ಹೇಳ್ತದೆ ವಾಮನ ಅನ್ನೋ ಶಬ್ದಕ್ಕೆ ಅರ್ಥ ಅತ್ಯಂತ ಸುಂದರ. ರುದ್ರದೇವರಿಂದ ನಿತ್ಯದಲ್ಲಿ ಅರ್ಚನೆ ಮಾಡಿಸ್ಕೊಳ್ಳುವಂತಹ ಭಗವಂತ. ಆದ್ದರಿಂದ ರುದ್ರದೇವರು ಬಹಳ ಸುಂದರ. ಅಂತಹ ಭಗವಂತ ಆ ರುದ್ರದೇವರಲ್ಲಿ ಇದ್ದು ಅನುಗ್ರಹವನ್ನು ಮಾಡುವಂಥವನು ಆ ವಾಮನ ರೂಪಿ ಭಗವಂತನ ಸ್ಮರಣೆಯನ್ನ ಮಾಡಬೇಕು ನದಿಯಲ್ಲಿ. ಇನ್ನು ಘೃತದಲ್ಲಿ ದುಗ್ಧೇತು ದೇವ ಗೋವಿಂದ ದಧಿ ವಾಮನ ದೈವತಂ ಆಜ್ಯಂಚ ವಿಷ್ಣು ದೈವತಂ ಅಂತ ಹೇಳ್ತಾರೆ. ಆಜ್ಯ ಪಾತ್ರೆಯಲ್ಲಿ ಅಂದ್ರೆ ತುಪ್ಪದಲ್ಲಿ ವಿಷ್ಣುವಿನ ಸ್ಮರಣೆಯನ್ನು ಮಾಡಬೇಕು. ವಿಷ್ಣು ಅನ್ನೋ ರೂಪ ಸರ್ವತ್ರದಲ್ಲಿ ವ್ಯಾಪ್ತನಾಗಿರುವಂಥವನು ಭಗವಂತ. ಆದ್ದರಿಂದ ಅವನನ್ನು ವಿಷ್ಣು ವಿಷ್ಣು ಅಂತ ಹೇಳ್ತಾರೆ. ಸರ್ವತ್ರದಲ್ಲಿರುವಂಥವನು ಆ ವಿಷ್ಣುವಿನ ರೂಪವನ್ನು ಚಿಂತನೆ ಮಾಡಬೇಕು. ಆಮೇಲೆ ಮಧೋಚ ಮಧುಸೂದನಂ, ಜೇನುತುಪ್ಪದಲ್ಲಿ ಮಧುಸೂದನನ ಸ್ಮರಣೆ ಮಾಡಬೇಕು.
ಮಧುಸೂದನನ ಸ್ಮರಣೆಯನ್ನ ಮಾಡೋದ್ರಿಂದ, ಆ ಜೇನುತುಪ್ಪವನ್ನು ಅಭಿಷೇಕ ಮಾಡೋದ್ರಿಂದ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನೆ. ಇನ್ನು ಸಕ್ಕರೆಯಲ್ಲಿ ಅಚ್ಯುತ, ಚ್ಯುತಿ ಇಲ್ಲದೆ ಇರುವಂಥವನು, ನಾಶ ಇಲ್ಲದೆ ಇರುವಂಥವನು ಭಗವಂತ, ಅಚ್ಯುತ ಅಂತ ಅವನನ್ನು ಕರೀತಾರೆ. ಅಂತಹ ಭಗವಂತನನ್ನ ನೀವು ಅಚ್ಯುತ ಅಚ್ಯುತ ಅಂತ ಧ್ಯಾನ ಮಾಡಿದ್ರೆ ನಿಮಗೂ ಚ್ಯುತಿ ಇಲ್ಲದೆ ಇರೋ ಹಾಗೆ ರಕ್ಷಣೆಯನ್ನ ಮಾಡ್ತಾನೆ, ಅನುಗ್ರಹವನ್ನ ಮಾಡ್ತಾನೆ. ಅಂದ್ರೆ ಪೂಜಾ ಮಾಡೋ ಸಂದರ್ಭದಲ್ಲಿ, 16 ಪೂಜೆಯನ್ನ ಮಾಡೋ ಸಂದರ್ಭದಲ್ಲಿ ಬಹಳ ಪ್ರಖ್ಯಾತವಾಗಿರುವಂಥದ್ದು ಈ ಅಭಿಷೇಕ. ನಮ್ಮ ಪ್ರಾಣೇಶ್ ದಾಸರು ಇನ್ನೊಂದು ಮಾತು ಹೇಳ್ತಾರೆ ಉಗಾಭೋಗದಲ್ಲಿ, ನಿರುಮಲದೋದಕ ವೆರಿಯ ಲಘು ದಶಹರವು ಕ್ಷೀರಕ್ಕೆ ಶತದದಿಗೆ ಸಾವಿರ ಮಧುವಿನಿಂದಿತ್ತು ಸಾವಿರ ಘೃತಕ್ಕೆ ಲಕ್ಷಹರ ನೆರೆಗುಡದಿ, ಗುಡ ಅಂದ್ರೆ ಬೆಲ್ಲ, ನೆರೆಗುಡದಿ ದಶಲಕ್ಷ ತೆಂಗಿನ ವರ ಜಲದಿ ಶತಲಕ್ಷ ಗಂಧ ಜಲವೆರೆಯೇ ಪ್ರಾಣೇಶ ವಿಠಲ ಪಾಪನಾಶನಕು. ನಿತ್ಯದಲ್ಲಿ ಅದಕ್ಕೆ ಗಂಧೋದಕದಿಂದ ಕೊನೆಗೆ ತೀರ್ಥ ಮಾಡಬೇಕಾದ್ರೆ ಗಂಧದಿಂದ, ಗಂಧದ ನೀರಿನಿಂದ ಅಭಿಷೇಕವನ್ನ ಮಾಡ್ತಾರೆ. ಪುರುಷ ಸೂಕ್ತವನ್ನ ಹೇಳಿ ಅಷ್ಟು ಪರಮ ಪವಿತ್ರವಾಗಿರುವಂಥದ್ದು ಆ ಪಂಚಾಮೃತದ ಅಭಿಷೇಕ. ದೇವಸ್ಥಾನಗಳಲ್ಲಿ ಮಾಡ್ತಿರ್ತಾರೆ, ಮಠ ಮಂದಿರಗಳಲ್ಲಿ ಮಾಡ್ತಾರೆ. ನಮ್ಮ ನಮ್ಮ ಯೋಗ್ಯತಾನುಸಾರವಾಗಿ ನಾವು ಅದರಲ್ಲಿ ಭಾಗವಹಿಸಿ ಒಳ್ಳೆಯ ಶುದ್ಧವಾದ ಕ್ಷೀರವನ್ನ ಅವರಿಗೆ ಕೊಟ್ರೆ ಅವರೇನ್ ಮಾಡ್ತಾರೆ, ನಿಮ್ಮ ಪರವಾಗಿ ಅವರ ಅಭಿಷೇಕವನ್ನ ಮಾಡ್ತಾರೆ ದೇವಸ್ಥಾನ ಮಠ ಮಂದಿರಗಳಲ್ಲಿ. ನಿಮಗೆ ಅವಕಾಶ ಇದ್ದ ಮನೆಯಲ್ಲಿ ಅವಕಾಶದಿಂದ ಮಾಡಿ. ಆ ಮಾಡೋ ಸಂದರ್ಭದಲ್ಲಿ ದಾಸರು ನಮಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಶಾಸ್ತ್ರದಲ್ಲಿ ಹೇಳಿರೋ ಮಾತನ್ನೇ ಅವರು ಬಹಳ ಸುಂದರವಾಗಿ ನಮಗೆ ತಿಳಿಸ್ಕೊಡ್ತಾರೆ. ಈ ಎಲ್ಲಾ ರೂಪಗಳನ್ನ ಚಿಂತನೆಯನ್ನ ಮಾಡ್ತಾ ನೀವೇನ್ ಮಾಡಬೇಕು, ಆ ಭಗವಂತನ ಆರಾಧನೆಯನ್ನ ಮಾಡಬೇಕು. ಆಗ ಮಾತ್ರ ಆ ಭಗವಂತನ ಅನುಗ್ರಹವನ್ನು ಪಡಿಲಿಕ್ಕೆ ಸಾಧ್ಯ. ಶ್ವೇತದ್ವೀಪ, ಅನಂತಾಸನ, ವೈಕುಂಠ ಈ ಮೂರು ಭಗವಂತನ ವಾಸಸ್ಥಾನವಾಗಿರುವಂಥದ್ದು. ಅದರಲ್ಲಿ ಭಗವಂತ ಇದ್ದು ಅನುಗ್ರಹವನ್ನು ಮಾಡ್ತಾ ಇದ್ದಾನೆ. 5 ರೂಪಗಳ ಚಿಂತನೆ ಮಾಡಬೇಕು. ಇದರ ಜೊತೆಗೆ ಭಗವಂತನ 5 ರೂಪಗಳಿದ್ದಾವೆ. ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ನಾರಾಯಣ, ಈ 5 ರೂಪಗಳನ್ನು ಚಿಂತನೆ ಮಾಡಬೇಕು. ವಾಯುದೇವರಿರ್ತಾರೆ 5 ರೂಪಗಳಿಂದ. ವಾಯುದೇವರಿಲ್ಲದೆ ಏನು ಭಗವಂತ ಸ್ವೀಕಾರ ಮಾಡೋದಿಲ್ಲ. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ, ಹೀಗೆ ಐದೈದು ರೂಪಗಳಿಂದ ಭಗವಂತ ಇದ್ದು ಆಯಾ ಪದಾರ್ಥಗಳಲ್ಲಿದ್ದು ಅನುಗ್ರಹವನ್ನು ಮಾಡ್ತಾನಪ್ಪ. ಇದನ್ನ ಚಿಂತನೆ ಮಾಡಿದಾಗ ಅಭಿಷೇಕ ಮಾಡೋ ಸಂದರ್ಭದಲ್ಲಿ ಸದಾಚಾರದಲ್ಲಿ ಇವತ್ತು ನಾವು ತಿಳಿದಿರುವಂಥದ್ದು ಅಭಿಷೇಕ. 16 ಉಪಚಾರಗಳಲ್ಲಿ ಷೋಡಶೋಪಚಾರದಲ್ಲಿ ಅಭಿಷೇಕಕ್ಕೆ ಬಹಳ ಮಹತ್ವ ಕೊಟ್ಟಿದ್ದಾರೆ. ತ್ರಿವೇಣಿ ಸಂಗಮ ಅಂತಾರೆ, ಪ್ರಯಾಗದ ಸ್ಮರಣೆಯನ್ನು ಮಾಡ್ತಾರೆ. ಎಲ್ಲೋ ಇಲ್ಲ ಪ್ರಯಾಗ, ಭಗವಂತನಲ್ಲೇ ಆ ಏನು ಮೂರ್ತಿಗಳಲ್ಲಿ ಸಾಲಿಗ್ರಾಮದಲ್ಲಿ ಜ್ಞಾನಿಗಳು ಮಂತ್ರ ಪುರಸ್ಸರವಾಗಿ ಮಾಡ್ತಾರೆ, ಅನುಸಂಧಾನ ಪೂರ್ವಕವಾಗಿ ಮಾಡ್ತಾರೆ. ದೊಡ್ಡವರು ಮಾಡುವಂತಹ ಸಂದರ್ಭದಲ್ಲಿ ಗಮನ ಕೊಟ್ಟು ಅದನ್ನ ನೋಡಬೇಕು. ಯಾಕೆ? ನಮ್ಮ ಸಾವಿರಾರು ಪಟ್ಟು ಹೆಚ್ಚು ಅವರು ಅನುಭವಿ ಉಳ್ಳಂತವರು, ಅನುಭವ ಉಳ್ಳಂತವರು, ಒಳ್ಳೆಯ ಜ್ಞಾನಿಗಳು, ಸದಾಚಾರಿಗಳು. ಆ ಭಗವಂತನ ಧ್ಯಾನವನ್ನ ಮಾಡ್ತಾ ಅವರು ಪೂಜೆಯನ್ನ ಮಾಡ್ತಿರ್ತಾರೆ. ಅದನ್ನ ನಾವು ವೀಕ್ಷಣೆ ಮಾಡಿದಾಗ ನಮಗೆ ಅನುಭವ ಆಗತ್ತೆ, ನಾವು ಹೇಗ್ ಮಾಡಬೇಕು. ಹಾಗಾಗಿ ಅಂತಹ ಈ ಅಭಿಷೇಕದ ವರ್ಣನೆಯನ್ನ ಹರಿದಾಸರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಆಭರಣಗಳಿದ್ದಾವೆ ಭಗವಂತನಿಗೆ ಯಾವ್ಯಾವ.